ಹಾಯ್ ಎಲ್ಲರಿಗೂ, ತುಳುವಲ್ಲಿ ಇದಕ್ಕೆ ಬಡ್ಡು ಪುಳಿ ಅಂತ ಕರಿತೇವೆ. ದೊಡ್ಲಿಕಾಯಿ, ಹೇರಳೆಕಾಯಿ, ಕಂಚಿಕಾಯಿ ಹೀಗೆ ಕನ್ನಡದಲ್ಲಿ ಹೆಸರುಂಟು. ಮಳೆ ಜೋರಾಗಿ ಬರ್ತಾಯಿತ್ತು, ಹಾಗಾಗಿ ಉಪ್ಪಿನಕಾಯಿ ಹಾಕುವ ಅಂತ ಹೇಳಿ ಮನಸ್ಸಾಯಿತು. ಸೊ ಈ ವಿಡಿಯೋನ ಮಾಡ್ತಾ ಇದ್ದೇನೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಂಬೆ ಹುಳಿಯ ಜಾತಿಗೆ ಸೇರಿದಂಥದ್ದು ಇದು ಕೂಡ. ದೊಡ್ಡ ಮರದಲ್ಲಿ ಎಷ್ಟು ಕೂಡ ಆಗ್ತದೆ. ವಿಟಮಿನ್ ಸಿ ಹೇರಳವಾಗಿ ಉಂಟು. ಹಾಗೆ ನಿಂಬೆ ಹುಳಿಯಷ್ಟು ಇದು ಹುಳಿ ಇರುವುದಿಲ್ಲ. ನಾನು ಇದರ ಒಳಗಡೆ ತೋರಿಸ್ತೇನೆ ಇವಾಗ. ಅದರಲ್ಲಿ ಬೀಜ ಉಂಟಲ್ಲ, ಬೀಜ ಕೂಡ ತುಂಬ ದೊಡ್ಡ ಗಾತ್ರದಲ್ಲೇ ಇರ್ತದೆ ನೋಡಿ ಅಂತೆ. ಕರೆಕ್ಟಾಗಿ ನಿಂಬೆ ಹುಳಿಯ ಆಕಾರವೇ ಇರ್ತದೆ, ಆದರೆ ಗಾತ್ರ ಮಾತ್ರ ದೊಡ್ಡದು. ಇದನ್ನು ಉಪ್ಪಿನಕಾಯಿ ಹಾಕಿದರೆ ತುಂಬ ಚೆಂದ ಆಗ್ತದೆ. ನಿಮ್ಮ ಸೈಡಲ್ಲಿ ಇದಕ್ಕೆ ಎಂತ ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಇದನ್ನು ನಮ್ಮ ನಾರ್ಮಲ್ ಲೆಮನ್ ಉಂಟಲ್ಲ, ಅದರ ಹಾಗೆ ಬಳಕೆ ಮಾಡ್ಬೋದು, ಜ್ಯೂಸಿಗೆ ಕೂಡ ಬಳಕೆ ಮಾಡ್ಬೋದು, ಹಾಗೆಯೇ ಆಗ್ತದೆ. ಸಾಧಾರಣ 4 ನಾವು ಈ ಬಡ್ಡು ಪುಳಿಯನ್ನು ಕೊಯ್ದೆವು, ಹಾಗೆ ಒಂದನ್ನು ಮಾತ್ರ ಈಗ ಉಪ್ಪಲ್ಲಿ ಹಾಕ್ತಾ ಇದ್ದೇವೆ. ಮೊಸರಿಗಂತೂ ಈ ಉಪ್ಪಿನಕಾಯಿ ಉಂಟಲ್ಲ, ಅಂದರೆ ಇದನ್ನು ಉಪ್ಪಲ್ಲಿ ಹಾಕಿ ಅದ್ರ ತಿನ್ನುವಂತಹ ಟೇಸ್ಟ್ ತುಂಬ ಚೆಂದ ಇರ್ತದೆ. ಮೊಸರಿಗೆ ತುಂಬ ಚೆಂದ ಆಗ್ತದೆ, ತುಂಬ ಒಳ್ಳೆ ಆಗ್ತದೆ ಇದು. ಇದನ್ನು ನಾವು ಈ ರೀತಿಯಾಗಿ ಕಟ್ ಮಾಡುವಂಥದ್ದು, ಅಂದರೆ ದೊಡ್ಡ ಗಾತ್ರ ಇರ್ತದೆ, ಅದನ್ನು ನಾವು ಕಟ್ ಮಾಡು. ಅಂದರೆ ಇದು ನಿಂಬೆಕಾಯಿ ಅಂತ ಹೇಳಲಿಕ್ಕಾಗೋಲ್ಲ, ಇದಕ್ಕೆ ದೊಡ್ಲಿಕಾಯಿ, ಹೇರಳೆಕಾಯಿ ಹಾಗೆ ಕಂಚಿಕಾಯಿ ಅಂತಲೇ ಹೆಸರು ಹೇಳೋದು. ಆದರೆ ತುಳುವಲ್ಲಿ ಮಾತ್ರ ನಾವು ಇದಕ್ಕೆ ಬಡ್ಡು ಪುಳಿ ಅಂತ ಕರಿತೇವೆ. ಹಾಗೆ ಇಂಗ್ಲೀಷಲ್ಲಿ ಇದಕ್ಕೆ Big Lemon ಅಂತ ಕರೆಯುವಂಥದ್ದು. ಈ ಥರ ನಾವು ಸಣ್ಣ ಸಣ್ಣ ಪೀಸ್ ಮಾಡುವಂಥದ್ದು. ಅಲ್ಲಿ ಬೀಜ ನೋಡಿ ಅಂತ ಸೇಮ್ ಅದರ ಥರದೇ ಇರ್ತದೆ. ಈ ಬೀಜವನ್ನು ಹಾಕಿದರೆ ಕೂಡ ಇದರಲ್ಲಿ ಗಿಡ ಹುಟ್ಟುತ್ತದೆ. ಮತ್ತು ನಾವು ಇದನ್ನು ಗಾಜಿನ ಇದಕ್ಕೆ ಹಾಕಬೇಕು, ಬಟ್ ನಮ್ಮ ಹತ್ರ ಇರಲಿಲ್ಲ, ಆಲ್ರೆಡಿ ಉಪ್ಪಿನಕಾಯಿ ಉಂಟು, ಅದಕ್ಕೋಸ್ಕರ ನಾನೀಗ ಒಂದನ್ನು ಹಾಕ್ತಿದ್ದೇನಲ್ಲ, ಅದಕ್ಕೋಸ್ಕರ ಪ್ಲಾಸ್ಟಿಕಲ್ಲಿ ಹಾಕ್ತಾ ಇದ್ದೇನೆ. ನಿಜವಾಗಿ ಪ್ಲಾಸ್ಟಿಕಲ್ಲಿ ಹಾಕಬಾರ್ದು, ಉಪ್ಪೆಲ್ಲ ಹಾಕುವಾಗ ರಿಯಾಕ್ಟ್ ಆಗ್ತದೆ, ಅದಕ್ಕೋಸ್ಕರ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಒಂದೇ ಒಂದು ಈ ಬಡ್ಡು ಪುಳಿ ಇದ್ದಂಥದ್ದು ಅದರಲ್ಲಿ ಎಷ್ಟು ಪೀಸ್ ಆಗಿದೆ ಅಂತ ನೋಡಿ ಅಂತ. ಇದನ್ನು ಈ ಥರ ಅಂದರೆ ಸ್ವಲ್ಪ ಹಾಕುವಂಥದ್ದು, ಮತ್ತು ಅದಕ್ಕೆ ಉಪ್ಪಿನ ಪದರ ಮೇಲಿಂದ ಹಾಕುವಂಥದ್ದು. ಆಗ ಎರಡು ಕೂಡ ಒಟ್ಟಿಗೆ ಜಾಸ್ತಿ ಮಿಕ್ಸ್ ಆಗಲಿಕ್ಕೆ ಒಳ್ಳೆಯದಾಗ್ತದೆ. ಅಂದರೆ ಈ ಉಪ್ಪಿನ ನೀರು ಬಿಟ್ಟು ಅದು ಆ ನಿಂಬೆ ಹುಳಿ ಉಂಟಲ್ಲ, ಅದು ಉಪ್ಪನ್ನು ಫುಲ್ ಎಳ್ಕೊಂಡು ಶ್ರಿಂಕ್ ಆಗಬೇಕು. ಇದನ್ನು ಮತ್ತು ನಿಮಗೆ ಉಪ್ಪಿನಕಾಯಿ ಕೂಡ ಹಾಕ್ಕೊಳ್ಬೋದು. ಈ ಮೆಣಸಿನ ಹುಡಿ ಅದೆಲ್ಲ ಹಾಕ್ತಾರಲ್ಲ, ಉಪ್ಪಿನಕಾಯಿ ಹೇಗೆ ಮಾಡ್ತಾರೆ ಅದೇ ಥರ ಇದನ್ನು ಮಾಡ್ಬೋದು. ಒಂದು ವಾರ ಮಾತ್ರ ಈ ಉಪ್ಪಿನ ನೀರಿನಲ್ಲಿ ಇಡುವಂಥದ್ದು. ನನಗಂತೂ ಇದು ಉಪ್ಪಲ್ಲಿ ಹಾಕಿದಂತಹ ಈ ನಿಂಬೆ ಹುಳಿಯನ್ನು ಮೊಸರಿನ ಜೊತೆ ತಿನ್ನಲಿಕ್ಕೆ ತುಂಬ ಇಷ್ಟ. ನಿಮಗೆ ಕೂಡ ಇಷ್ಟ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.